ರೂಪಾ ಹಿರೇಶ್ನವರಂತ ಧಾರವಾಡದವರು. ನಮ್ಮ ಈ ಧಾರವಾಡಕ್ಕೆ ವಿದ್ಯಾವರ್ಧಕ ಸಂಘ ಅನ್ನೋದು ಒಂದು ಬಹಳ ವರ್ಷಗಳಿಂದ ಇದ್ದಂಥ ಒಂದು ಐತಿಹಾಸಿಕ, ಸಾಮಾ ಸಾಮಾಜಿಕ ಮತ್ತು ರಾಜಕೀಯ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಇದು ಒಂದು ಮಾರ್ಕ್ ಆಗಿದೆ, ಗುರುತಾಗಿದೆ. ಧಾರವಾಡಕ್ಕೆ ಒಂದು ಮೇಲು ಇದು ಇದು ಮೇಲು ಇದು ಇದ್ದಂತೆ ಇದೆ. ಇದಕ್ಕೆ ಈಗ ಒಂದು ಚುನಾವಣೆ ಕಾಲ ಬಂದಿದೆ. ಅದರಲ್ಲಿ ನಮ್ಮ ಧಾರವಾಡದ ಹಿರಿಯ ಮತ್ತು ನುರಿತ ಅನುಭವಿ, ಸರಳ ಮತ್ತು
ಸಜ್ಜನ
ವ್ಯಕ್ತಿಯಾದ ನಮ್ಮ ಚಂದ್ರಕಾಂತ್ ಗುರಪ್ಪ ಬೆಲ್ಲದವರು ಅಧ್ಯಕ್ಷರಾಗಿದ್ದರು ಈ ಹಿಂದೆ ಮತ್ತು ಈ ಸಲ ಆ ಇಲೆಕ್ಷನ್ಗೆ ನಿಂತ್ಕೊಂಡಿದ್ದಾರೆ. ಅವ್ರದ್ದೊಂದು ಏನು ಟೀಮ್ ಇದೆಯಲ್ಲ, ತುಂಬ ಎಲ್ಲರೂ ಒಂದೊಂದರಲ್ಲಿ ಪ್ರತಿಷ್ಠಿತರಾಗಿದ್ದಾರೆ. ಅವರ ಎಲ್ಲರೂ ಸೇರಿ ವಿದ್ಯಾವರ್ಧಕ ಸಂಘವನ್ನು ಎಲ್ಲ ರೀತಿಯಿಂದ, ಎಲ್ಲ ಸೌಕರ್ಯಗಳಿಂದ ಮುಂದೆ ತರಬೇಕಂತ ಹೇಳಿ ಈಗಾಗಲೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಅದೇ ಒಂದು ಒಂದು ವರ್ಷ ಅಷ್ಟು ಅವಧಿ ಕಡಿಮೆ ಆಗಿ ಆಗಿದೆ. ಅದನ್ನೇ ಮುಂದುವರ್ಸ್ಕೊಂಡು ಹೋದರೆ ಇನ್ನೂ ಒಳ್ಳೆಯ ಕೆಲಸಗಳನ್ನು ಮಾಡಲು ಅನುಕೂಲ ಆಗ್ತದೆ. ಮತ್ತು ಚಂದ್ರಕಾಂತ್ ಬೆಲ್ಲದವರು ಸರಳ, ಸಜ್ಜನ ಮತ್ತು ಅನುಭಾವಿ ಹಿರಿಯ ಮುತ್ಸದ್ದಿಯಾಗಿರುವುದರಿಂದ ಅವರು ಕನ್ನಡಾಭಿಮಾನಿಯಾಗಿದ್ದಾರೆ. ಕನ್ನಡಕ್ಕಾಗಿ ಅವರು ಗೋಕಾಕ್ ಇದರಲ್ಲಿ ಹೋರಾಡಿದವರು ಮತ್ತು ಕನ್ನಡ ಶಾಲೆಗಳನ್ನು ತೆರೆದು ಗಡಿ ವಿಭಾಗಗಳಲ್ಲಿ ಕನ್ನಡ ಶಾಲೆಗಳಿಗಾಗಿ ಹೋರಾಡಿದವರಂಥವರಿದ್ದಾರೆ. ಕನ್ನಡವನ್ನು ಅವರು ತುಂಬ ಮೆಚ್ಚುಗೆಯನ್ನು ಪಡ್ಕೊಂಡು ಒಳ್ಳೆಯ ರೀತಿಯಿಂದ ಅದನ್ನು ಮುಂದೆ ತರಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂಥವರಿಗೆ ಮತ್ತು ಅವರ ಟೀಮಿಗೆ ತಮ್ಮ ಒಂದು ಅಮೂಲ್ಯವಾದ ಮತವನ್ನು ಕೊಟ್ಟು ಆರಿಸಿ ತರಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
ತಮ್ಮ ಹೆಸರು?
ರೂಪಾ ಹಿರೇಶ್ನವರು.
ವಿದ್ಯಾವರ್ಧಕ ಸಂಘದ ಸದಸ್ಯರಾಗಿ ನೇಮಕಗೊಂಡಿದ್ವಿ. ಅದರಂತೆ ಮತ್ತು ನಮ್ಮ ಚಂದ್ರಕಾಂತ್ ಬೆಲ್ಲದವರು ಈ ಸಲ ಅಧ್ಯಕ್ಷರ ಪೋಸ್ಟಿಗಾಗಿ ನಿಂತಿದ್ದಾರೆ. ಅವ್ರನ್ನ ಹೆಚ್ಚಿನ ಮತದಿಂದ ಆರಿಸಿ ತರಬೇಕಂತೇಳಿ ತಮ್ಮಲ್ಲಿ ಮತದಾನ ಬಾಂಧವರಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಶಂಕರ್ ಕುಂಬಿಯವರು ರಾಜ್ಯ ಪ್ರಶಸ್ತಿ ವಿಜೇತರಾಗಿ ಅವರು ಸುಮಾರು ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಅವರಿಗೂ ಹೆಚ್ಚಿನ ಅಂತರದಿಂದ ಆರಿಸಿ ತರಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ರೇಣುಕಾ ಸಿರಿಗಂಬೆ ಅಂತ.